ಅಡಿಕೆ ಐದು ಲಕ್ಷ ರೂಪಾಯಿ, ಬಾಳೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ. ನಿಮಗೆ ಜಾಯ್ಕಾಯಲ್ಲಿ ಕನಿಷ್ಠ ಒಂದು ಲಕ್ಷ ರೂಪಾಯಿ ಸಿಗಲಿ.
ಹಾಂ ಸರ್, ನಮ್ದು ಎರಡೂವರೆ ಸಾವಿರ ಅಡಿಕೆ ಸಸಿ ಇದೆ ಅಲ್ಲ, ಎರಡೂವರೆ ಸಾವಿರ ಅಡಿಕೆ ಎರಡೂವರೆ ಸಾವಿರ ಬಾಳೆ ಹಾಕ್ಬಿಟ್ಟಿದ್ವಿ ನಾವು.
ಹೌದು
ಈಗ ಕೆಲವರು ಏನಪ್ಪ ಸುಮ್ಮನೆ ಹಾಕಿದೀವಿ ಹೋದಂತ ಅಲ್ಲ, ನಾವು ಎಷ್ಟು ತೇವಾಂಶನ ಮೇಂಟೈನ್ ಮಾಡಿ dr soil ಕೊಡ್ತೀವೋ ಅಷ್ಟೇ ಅದ್ರ ರಿಸಲ್ಟು ಚೆನ್ನಾಗಿದೆ.
ಹೌದು.
ಒಂದ್ ಎಕರೆ ಜಮೀನಲ್ಲಿ ನೀನು ರಾಜ ಇದ್ದಂಗೆ ಇರ್ಬೋದು. ಯಾಕೆ ಅಂದ್ರೆ ಒಂದ್ ಎಕರೆ ಜಮೀನು ಇವತ್ತು ಅಡಿಕೆ ತೋಟದಲ್ಲಿ ಐದು ಲಕ್ಷ ರೂಪಾಯಿ ಆದಾಯ ಬರುತ್ತೆ.
ಎಲ್ಲ ತೋಟದಲ್ಲೂ ಮಳೆ ಬ ನೀರು ಬಂದು ಕೊಚ್ಚಿ ಎಲ್ಲ ಕಡೆ ಬೇರೆ ಕಡೆ ಹೋಗಿದ್ದಾವೆ. ಆದ್ರೆ ನಮ್ಮಲ್ಲಿ ಹೋದ ವರ್ಷ ಮಳೆ ಬಂದು ನಮ್ಮ ತೋಟ ಬಿಟ್ಟು ನೀರು ಹೊರಗೆ ಹೋಗೇ ಇಲ್ಲ. ಅದೆಲ್ಲ ಏನು ಎಲ್ಲ ಒಂದು ಕಡೆಯಿಂದ ನೋಡಿ ಎಲ್ಲ ಏನು ಮುಗೀತು, ಇದೇ ಗೊಬ್ಬರ ಆಗ್ಬಿಡುತ್ತೆ ನೋಡ್ರಿ ಎಲ್ಲ.
ಅದೇ
ಹಾಂ, ಈಗ ತೋಟ ಎಲ್ಲ ಹಾಕಿದಲ್ಲಿ ಈ ತೋಣ ಅಲ್ಲಿ ಎಲ್ಲ ತೋಣ ಹಾಕಿ ಸುಡೋದು ಅದು ಯಾಕೆ ಬೇಕು ನೋಡಿ.
ನೋಡಿ ಎಷ್ಟು ತ್ಯಾಜ್ಯ,
ಹಾಂ ನೋಡಿ ಇದೆಲ್ಲ, ಹಾಂ ಎಲ್ಲ ತ್ಯಾಜ್ಯಗಳು.
ಎಲ್ಲ ತ್ಯಾಜ್ಯ
ಸರ್ ನಮಸ್ಕಾರ, ನಮ್ಮ ಹೆಸರು ತಿಮ್ಮನಾಯಕ್ ಅಂತಾನೆ.
ಎಲ್ಲ.
ಸ್ವಂತೂರು ಇಲ್ಲಿ ತರೀಕೆರೆ ತಾಲೂಕು ಲಿಂಗದಳ್ಳಿ ಗ್ರಾಮದವ್ರು ನಾವು.
ಓಕೆ,
ನಾವು ಕೆಲಸ ಮಾಡ್ತಾ ಇರೋದು ಡ್ಯೂಟಿ I T ಐದಲ್ಲಿ ಎಲೆಕ್ಟ್ರಿಕಲ್ ಮಾಸ್ಟರ್ duty ಕೆಲಸ ಮಾಡ್ತಾ ಇದ್ದೀವಿ.
ಸೂಪರ್. ಹಾಂ,
ಜೊತೆಗೆ ಸ್ವಲ್ಪ ಕೃಷಿ ಬಗ್ಗೆ ನಮಗೆ ಹೆಚ್ಚು ಒಲವಿತ್ತು ಮೊದಲಿಂದ. ಮೂಲದಿಂದ ನಾವು ಸ್ವಲ್ಪ ಕೃಷಿಕರಾಗಿದ್ದರಿಂದ ಸ್ವಲ್ಪ ಅದರ ಹುಚ್ಚಿತ್ತು.
ಓಕೆ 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 ಈಗ ನಿಮ್ಮದು ಜಮೀನು ನೀವು ಕೃಷಿ ಮಾಡೋಕ್ಕೆ ಪರ್ಚೇಸ್ ಮಾಡಿದ್ದಿಲ್ಲ, ತಂದೆ ಜಮೀನು?
ಹಾಂ ಹಾಂ ಈ ತಂದೆ ಜಮೀನಿದು. ಹಾಂ,
ಈ ತಂದೆ ಮಾಡ್ತಾಯಿದ್ರು. ತಂದೆರೆಲ್ಲ ಮೊದಲೆಲ್ಲ ಯಾವ ಕೃಷಿ ಮಾಡ್ತಾಯಿದ್ರು?
ಅವರು ಮಾಮೂಲಿ ಸ ಏನು ಕೆಮಿಕಲ್ಸ್ ಗೊಬ್ಬರಗಳು ಹಾಕೋದು, ಅದು ಬಿಟ್ಟರೆ ಮೆಕ್ಕೆಜೋಳ, ರಾಗಿ, ಅದು ಜೋಳ, ಹಾಂ ಅಂಥವೆಲ್ಲ ಒಟ್ಟಿಗೆ ಕಾಮನ್ನಾಗಿ ಎಲ್ಲರೂ ಏನು ಮಾಡ್ತಾರೋ ಆ ಟೈಪಲ್ಲೇ ಕೆಮಿಕಲ್ ಬೇಸಡೇ ಮಾಡ್ತಾಯಿದ್ರು.
ಹೌದು. ಓಕೆ
ಸರ್ ಪ್ರಾರಂಭದಲ್ಲಿ ನಾವು ಅಡಿಕೆ ಸಸಿ ಹಾಕಿದಾಗ ಬಾಳೆ ಹಾಕಿದ್ವು. ಅದರಲ್ಲಿ ಬಾಳೆ ಹಾಕಿದಾಗ ಏನಾಯಿತು, ಬಾಳೆ ಹಾಕ್ತಾ ಕೆಲವ್ರು ಏನಂದರು ಗೊಬ್ಬರ ಕೊಡ್ಬೇಕು ಹಾಗೆ ಅಂದರು, ಕೆಮಿಕಲ್ ಗೊಬ್ಬರ ಕೊಡ್ಬೇಕು.
ಓಕೆ
ಅದು ನನಗೂ ಅಷ್ಟು ಅದ್ರ ಬಗ್ಗೆ ಮಾಹಿತಿ ಇರಲಿಲ್ಲ.
ಓಕೆ
ಸೊ ಒಂದು ವರ್ಷ ಅಡಿಕೆಗೂ ಬಾಳೆಗೂ ಎರಡಕ್ಕೂ ಗೊಬ್ಬರ ಕೊಟ್ವಿ. ಆಮೇಲೆ ನಂತರ ಯಾಕೋ ನಮಗೆ ಸ್ವಲ್ಪ ಡೌಟ್ ಆಯ್ತು. ಯಾಕಂದ್ರೆ ಬರೀ ನಾವು ಕೆಮಿಕಲ್ ಮೇಲೆ ಅದನ್ನು ಪೂರ್ತಿ ಡಿಪೆಂಡ್ ಆಗಿಬಿಟ್ರೆ ಮುಂದೆ ಗಿಡಗಳಿಗೆ ಹೇಗೆ, ಮತ್ತು ರಿಜಿಸ್ಟರ್ ಪೋರ್ ಇರುತ್ತೋ ಇಲ್ವೋ, ಆ ಒಂದು ನಮಗೆ ಸ್ವಲ್ಪ ಅನುಮಾನ ಆಯಿತು. ಅದಾದ ನಂತರ ಸ್ವಲ್ಪ ನ್ಯಾಚುರಲ್ ಆಗಿರೋಂಥ ದನಿ ಗೊಬ್ಬರ ಮತ್ತು ಕುರಿ ಗೊಬ್ಬರ ಕೊಟ್ಕೊಂಡು ಹೋದ್ವಿ. ನಂತರ ಜೊತೆಗೆ ಸ್ವಲ್ಪ dr soil ಬಗ್ಗೆ ಪರಿಚಯ ಆಯಿತು. ಇನ್ನು dr soil ಪರಿಚಯ ಆಗಿನ ಸುಮಾರು ಐದು ಆರು ವರ್ಷ ಹಿಂದೆಯೇ.
okay
ಅದಕ್ಕೆ ಎಷ್ಟು ಹತ್ತು ವರ್ಷದಿಂದ ನಾವು ಯಾವುದೇ ರೀತಿಯ ಕೆಮಿಕಲ್ ಗೊಬ್ಬರನ ಹಾಕಿ ಹಾಕೇ ಇಲ್ಲ ಇದಕ್ಕೆ ನಾವು.
hundred percent.
ಹಾಂ, ಹಾಕೇ ಇಲ್ಲ ನಾವು ಅದಕ್ಕೆ.
Okay,
ಇದು ಒಟ್ಟು ಟೋಟಲಿ ಸರ್ ಅಣ್ಣ ತಮ್ಮಗಳು ಇಬ್ಬರದು ಒಟ್ಟು ಐದು ಎಕರೆ ಪ್ಲಾಟ್ ಸರ್ ಇದು. ಹಾಂ, ಐದು ಎಕರೆ ಪ್ಲಾಟನ್ನು ನಾವೇ ಅಡಿಕೆ ಸೊಸೆ ಕೂರಿಸಿದ್ವಿ ನಾವು ಅವಾಗ ನಾವು ಒಳ್ಳೆ ಒಟ್ಟಿಗಿದ್ದಾಗಲೇ.
ಐದು ಎಕರೆ. ಹೌದು, ಓಕೆ,
ಈಗ ಎಷ್ಟು ನಾವು ಅಡಿಕೆ ಬೆಳೆ ಸ್ಟಾರ್ಟಾಗಿ ಆರು ವರ್ಷ ಆಯ್ತು ಸರ್ ಈಗ.
ಆರು ವರ್ಷ.
ಹಾಂ, ಆರು ಐದು ಆರು ವರ್ಷದಿಂದ ಒಟ್ಟು ಹತ್ತು ಹನ್ನೊಂದು ವರ್ಷ ಗಿಡಗಳು, ಆರು ವರ್ಷ ಬರ್ತಾ ಇದೆ ಗಿಡಗಳು.
ಓಕೆ, ಈ ವರ್ಷ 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 ಗಿಡಗಳು ಮೇಲೆ ಹೋಗ್ತಾನೆ ಇದೆ, ಸಣ್ಣಗಣಿ ಬಿದ್ದಿಲ್ಲ.
ಹೌದು ಹೌದು, ಅದಕ್ಕೆ ಕಾರಣ ಮೂರು ನಾವು ಮೊದಲು ಬಾಳೆ ಹಾಕುವಾಗ ತಪ್ಪು ಮಾಡಿದ್ವಿ ಸರ್ ಅದನ್ನು.
ಅದಕ್ಕೆ ಕಾರಣ ಬಾಳೆ ಹಾಕಿದ್ದು.
ಹಾಂ, ಅಡಿಕೆ ಹಾಂ ಅವು ನಾವು ತುಂಬ ಫುಲ್ಲು ತುಂಬಿಟ್ವಿ ನಾವು ಬಾಳೆಯನ್ನು, ಗಾಳಿ ಆಡ್ದಂಗೆ ತುಂಬಿಟ್ಟಿದ್ವಿ ಎಲ್ಲ ಲೈನಿಗೆ ಕೊಟ್ಬಿಟ್ಟು.
ಓಕೆ, ಬಾಳೆ ಬಾಳೆನ ಯಾವ ರೀತಿ ಹಾಕಿದ್ರಿ ನೀವು? ಎಲ್ಲ ಲೈನಿಗೆ ಕೊಟ್ಟಿದ್ರಿ. ನೋಡಿ, ಈ ಲೈನ್, ಈ ಅಡಿಕೆ ಲೈನ್ ಇದೆಯಲ್ಲ, ಇದು ಪಕ್ಕ ಪಕ್ಕ ಹಾಕೊಂಡು ಎಲ್ಲ ಲೈನಿಗೆ ಕೊಟ್ಟಿದ್ರಿ.
ಹಾಂ ಹೌದು, ಸಸಿ ಹಾಕುವಾಗ ಏನಂದ್ರೆ ಅಡಿಕೆ ಸಸಿ ಕಾಣ್ತಿಲ್ಲ, ಆ ಮಟ್ಟಕ್ಕೆ ನಾವು ಬಾಳೆ ಕೊಟ್ಬಿಟ್ಟಿದ್ವಿ ಅದು.
ಬಾಳೆ ಕೊಟ್ಟಾಗ ಮುಂದೆ ಮೇಲೆ ಹೋಗ್ಬಿಡ್ತದೆ.
ಹಾಂ, ಆಟೋಮೆಟಿಕ್ಕಾಗಿ ಅಡಿಕೆ ಗಿಡ ಗಣ್ಣೆಲ್ಲ ತುಂಬ ಹೈಟಿಗೆ ಬಂದುಬಿಟ್ಟು ಸರ್ ಅದು.
ಅಡಿಕೆ ಮೇಲೆ ಹೋದ್ರೆ ಒಳ್ಳೇದು, ಸಣ್ಣ ಗಣಿ ಬಿದ್ದು ಒಳ್ಳೇದು?
ಸಣ್ಣ ಗಂಡು ಬಿದ್ದರೆ ಒಳ್ಳೆ ಸರ್ ಅದು.
ಯಾಕೆ ಒಳ್ಳೇದು?
ಸಣ್ಣ ಗಂಡು ಬಿದ್ದರೆ ಅಂತ ಗಿಡ ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ, ಮತ್ತು ಜೊತೆಗೆ ಅದಕ್ಕೂ ಸ್ವಲ್ಪ ಶಕ್ತಿನೂ ಬರುತ್ತೆ ಅದಕ್ಕೆ.
ಹೌದು,
ಮತ್ತು ಅದಕ್ಕೆ ಗಾಳಿ ಬೆಳಕು ಬಿದ್ದಷ್ಟು ಸಣ್ಣ ಗಂಡು ಸಣ್ಣದು ಬರ್ತವೆ.
ಹೌದು
ಗಾಳಿ ಬೆಳಕು ಯಾವಾಗ ಕಮ್ಮಿ ಆಗುತ್ತೋ ಆಟೋಮೆಟಿಕ್ ಉದ್ದ ದೊಡ್ಡ ಗಣ್ಣುಗಳು ಬರ್ತವೆ ಸರ್ ಅದು.
ಹೌದು, ಗಂಡುಗಳು ಬರ್ತದೆ, ಡಿಸ್ಟೆನ್ಸ್ ಇರಬೇಕು.
ಹೌದು. ಹಾಂ ಸರ್, ನಮ್ದು ಎರಡೂವರೆ ಸಾವಿರ ಅಡಿಕೆ ಸಸಿ ಇದೆ ಅಲ್ಲ, ಎರಡೂವರೆ ಸಾವಿರ ಅಡಿಕೆ ಸಸಿ ಎರಡೂವರೆ ಸಾವಿರ ಬಾಳೆನ ಹಾಕ್ಬಿಟ್ಟಿದ್ವಿ ನಾವು. ನ ಹ್ಞೂ ಅಷ್ಟು ಬಾಳೆ ಹಾಕ್ಬಿಟ್ಟಿದ್ರು.
ಎರಡು ವರ್ಷ ಬಾಳೆ ಹಾಕಿಬಿಟ್ಟಿದ್ರೆ. ಎಷ್ಟು ವರ್ಷ ಬಿಟ್ಟಿದ್ರಿ ಬಾಳೆ ಹಾಕಿ?
ಅದು ಎರಡು ಮೂರು ವರ್ಷ ಬಾಳೆ ಬಿಟ್ಟಿದ್ವಿ.
ಮೂರು ವರ್ಷ ಬಿಟ್ಟಿದ್ರೆ.
ಹ್ಞೂ <laughs> ಹೌದು, ಅದೇ ತಪ್ಪಾಗಿದೆ ಸರ್.
ಮೂರು ವರ್ಷ ಬಾಳೆ ಬಿಟ್ಟರೆ ಮತ್ತೆ ನಿಮಗೆ ಅಡಿಕೆ ಮೇಲೆ ಹೋಗ್ಬಿಡುತ್ತೆ ಅಲ್ವಾ?
ನಾವು ಅದು ನಾವು ಬಿಟ್ಟು ಬಿಟ್ಟು ಗ್ಯಾಪ್ ಒಂದು ಸಾಲು ಬಿಟ್ಟು ಸಾಲು ಹಾಕ್ಬೇಕಾಯ್ತು, ನಾವು ಅದನ್ನು ಮಾಡಲಿಲ್ಲ, ನಮಗೂ ಅದ್ರ ಐಡಿಯಾ ಇರಲಿಲ್ಲ.
ಹೌದೌದು, ಖಂಡಿತ. ಓಕೆ,
ಮನೆಯಲ್ಲಿ ಹಾಕಿದ್ರು, ಆಮೇಲೆ ನಿಮಗೆ ಗೊತ್ತಾಗಿದ್ದು. ಈ ಹೋದ ಎರಡು ವರ್ಷ ಎರಡು ಮೂರು ವರ್ಷ ಕಲ್ಟಿವೇಶನ್ ಮಾಡ್ತಿರಲಿಲ್ಲ, ಸ್ಟಾಪ್ ಮಾಡಿದ್ದೀವಿ.
ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿದ್ದೀರ. ಓಕೆ ಓಕೆ, ಈಗ ಕಲ್ಟಿವೇಷನ್ ಮಾಡೋಕೆ ಸ್ಟಾಪ್ ಮಾಡಿದ್ದೀರ.
ಹಾಂ ಹಾಂ
ಮಣ್ಣಿನ ಬದಲಾವಣೆ ಏನಾಗಿದೆ?
ಮಣ್ಣು ತುಂಬ ಸ್ಮೂತ್ ಆಗಿದೆ ಸರ್, ಸ್ಮೂತ್ ಆಗಿದೆ.
ಸ್ಮೂತ್ ಆಗಿದೆ,
ಜೊತೆಗೆ ಎರೆಹುಳು ತುಂಬ ಜಾಸ್ತಿ ಆಗಿದ್ದಾವೆ.
ಎರೆಹುಳ ಉತ್ಪತ್ತಿ.
ಮೊದಲೆಲ್ಲ ಅಷ್ಟು ಎರೆಹುಳು ಇರ್ತಿರಲಿಲ್ಲ. ಈಗ ಏನು ಒಂದು ಸರಿಯಾದ ಮಳೆ ಬಂದುಬಿಟ್ರೆ ಮುಗೀತು, ಒಂದು ಹದಿನೈದು ದಿನದಲ್ಲಿ ಆಟೋಮೆಟಿಕ್ ಎರೆಹುಳು ಎಲ್ಲ ತುಂಬ ಮೇಲೆ ಕಾಣ್ತವೆಲ್ಲ sir.
Okay okay okay
ಸಾಮಾನ್ಯವಾಗಿ ನಾವು ಮಾಮೂಲಿಯಾಗಿ ಬಿಡೋದಾದರೆ ಕೆಮಿಕಲ್ ಹಾಕೋದಾದ್ರೆ ಜಾಸ್ತಿ ನೀರು ಕೊಡಲೇಬೇಕು.
ಓಕೆ,
ಜಾಸ್ತಿ ನೀರು ಕೊಡಲಾದ್ರೆ ಗಿಡಗಳು ಉಳಿಯಲ್ಲ.
ಹೌದು.
ಬಟ್ dr soil ಹಾಕಿದ ಮೇಲೆ ಏನಾಗುತ್ತೆ ಅಂದರೆ ಅಷ್ಟು ನೀರು ಕಡಿಮೆ ಕೊಟ್ಟರು ಮೇಂಟೈನ್ ಆಗುತ್ತೆ ಅದಕ್ಕೆ.
ಓಕೆ, ಮೇಂಟೈನ್.
ಒಂದಾದ ಕಮ್ಮಿ ನೀರಲಿ, ಮತ್ತು ನಾವು ಏನಾರ ಸ್ವಲ್ಪ ಬ್ಯಾಲೆನ್ಸ್ ಅನ್ಬ್ಯಾಲೆನ್ಸ್ ಆದರೂ ಒಂದು ಗಿಡಕ್ಕೆ ನೀರು ಕಮ್ಮಿ ಆದರೂ ಜಾಸ್ತಿ ಆದರೂ ಅದು ಸೆಟ್ ಆಗುತ್ತೆ ಅದಕ್ಕೆ.
ಹ್ಞೂ,
ಅದು ಏನಾಗುತ್ತೆ, ಈ dr soil ಹಾಕಿದಾಗ ಆಟೋಮೆಟಿಕ್ ಆ ನೀರು ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ.
ಓಕೆ,
ಮತ್ತು dr soil ಹಾಕಿದ್ಮೇಲೆ ಎರೆಹುಳುಗಳು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ತವೆ.
ಓಕೆ,
ಎಲ್ಲ ತೋಟದಲ್ಲೂ ಮಳೆ ಬ ನೀರು ಬಂದು ಕೊಚ್ಚಿ ಎಲ್ಲ ಕಡೆ ಬೇರೆ ಕಡೆ ಹೋಗಿದ್ದಾವೆ. ಆದರೆ ನಮ್ಮಲ್ಲಿ ಹೋದ ವರ್ಷ ಮಳೆ ಬಂದು ನಮ್ಮ ತೋಟ ಬಿಟ್ಟು ನೀರು ಹೊರಗೆ ಹೋಗೇ ಇಲ್ಲ, ಹೊರಗೆ ಹೋಗಿಲ್ಲ.
ಹೊರಗೆ ಹೋಗಿಲ್ಲ.
ಬರೀ ಅದಕ್ಕೆ ನಾವು ಈ ಕೆಲವು ಸ ಟ್ರೆಂಚ್ಗಳು ಮಾಡಿಸಿದ್ದೀವಿ. ಆ ಎಷ್ಟೇ ನೀರು ಬಂದರೂ ಸ್ಟ ಬರೋ ಡೌನಿಗೆ ಬರೋದು ಆ ಟ್ರೆಂಚೆಲ್ಲ ತುಂಬ್ಕೊಳೋದು, ನೀರು ಅಲ್ಲೆಲ್ಲೇ ಹಿಂಗೋದು ಎಲ್ಲ.
ತಂದು ಹೆಂಗದ?
ಹಾಂ
ನೀವು ದನಿಂಗ್ ಗೊಬ್ಬರ ಎಷ್ಟು ವರ್ಷ ಕೊಡ್ತಾಯಿದ್ರಿ ಇದಕ್ಕೆ?
ಸರ್, ದನಿ ಗೊಬ್ಬರ ಹೆಚ್ಚು ಕಡಿಮೆ ಆರು ಏಳು ವರ್ಷ ಹಿಂದೆ ಕೊಟ್ಟಿದ್ದೆ ಸರ್, ಆಮೇಲೆ ಕೊಟ್ಟೇ ಇಲ್ಲ.
ಹ್ಞೂ, ಕೊಟ್ಟೇ ಇಲ್ಲ.
ಅದ ನಂತರ ನಾವು ಈಗ ದನಿ ಗೊಬ್ಬರ ಸಿಗೋದು ಕಡಿಮೆ ಆಗ್ಬಿಟ್ಟಿದ್ದಾವೆ.
ಅದಕ್ಕೋಸ್ಕರನೇ ಹಸಿರೆಲೆ ಗೊಬ್ಬರಗಳು ಮಾಡ್ಕೊತಿದ್ದೀರ.
ಹಾಂ, ಹಸಿರುಗಳ ಮನಸ್ಸು ಒಂದು ಎರಡು ಸರಿ ಡಯಂಚ್ ಹಾಕಿದ್ವಿ, ಅದು ಪ್ಯಾರಲಾಗಿ ಸ್ವಲ್ಪ dr soil ಹಾಕ್ತಾ ಇರೋದು.
ಡಯನ್ಸ್ ಹಾಕೊಂಡು. ಓಕೆ
ಸೊ ಖುಷಿ ಏನಂದರೆ ನಮಗೆ ಒಟ್ಟು ನಾನು ಹೆಚ್ಚಾಗಿ ಇಲ್ಲಿ ಖರ್ಚು ಮಾಡ್ತಿಲ್ಲ.
ಓಕೆ,
ಈಗ ಬೇರೆಯವರೆಲ್ಲ ವರ್ಷಕ್ಕೆ ನಾಲ್ಕೈದು ಸರಿ ಟ್ರಾಕ್ಟರ್ ಹೊಡಿತಾರೆ, ಆ ಬಾಂಡ್ಲೆ ಅಂತ ಹೊಡಿತಾರೆ, ಬಾಂಡ್ಲೆ ಎಲ್ಲ ಹೊಡೆದು ಕ್ಲೀನ್ ಮಾಡ್ತಾರೆ, ಮತ್ತೊಂದು ಸರಿ ಅದೆಲ್ಲ ಹಾಕ್ಬಿಟ್ಟು ಗೊಬ್ಬರ ಹಾಕ್ತಾರೆ, ಮತ್ತೊಂದು ಸರಿ ಬಾಂಡ್ಲೆ ಹೊಡಿತಾರೆ ಅವೆಲ್ಲ.
ಹ್ಞೂ ಹ್ಞೂ,
ಬಟ್ ನಾನಂತೂ ಮ್ಯಾಕ್ಸಿಮಮ್ ಅಂತ ಅದು ಏನೂ ಮಾಡ್ತಿಲ್ಲ. ನಮಗೇನು ಲಿಮಿಟೆಡ್ ಬೇಕು ಅಷ್ಟು dr soil ಹಾಕ್ತೀವಿ. ಅದು ಬಿಟ್ಟರೆ ನೆಕ್ಸ್ಟು ಏನಾರ ಕಳೆ ಆಯ್ತು ಅಂದರೆ ಗ್ರಾಸ್ ಕಟ್ಟಿಂಗಲ್ಲಿ ಕಳೆ ಹೊಡೆದು ಬಿಡ್ತೀವಿ ಬಿಡ್ತೀವಿ ಅಷ್ಟೇ. ಏನೋ ಒಟ್ಟು ಅದು ನಮಗೆ ಎಷ್ಟು ಬೇಕು ಅಷ್ಟು ಲಿಮಿಟಾಗಿ ಖರ್ಚು ಮಾಡಿದೆ ಸರ್. ಬಟ್ ನಮಗೆ ಸಮಾಧಾನ ಆಗಿದೆ, dr soil ಬಗ್ಗೆ ನಮಗೆ ಖುಷಿನೂ ಆಗಿದೆ ಮಾತ್ರ.
ಖಂಡಿತ. ಮೊದಲು ನೀವು ಐದು ವರ್ಷದ ಎಷ್ಟು ಖರ್ಚು ಮಾಡ್ತಿದ್ದೆ ಒಂದು ಎಕರೆಗೆ?
ಅದಕ್ಕಿಂತ ಮುಂಚೆ ಗೊಬ್ಬರ ಮತ್ತು ಅದು ಇದು ಕೆಮಿಕಲ್ಲು ಎರಡು ಹಾಂ ಎರಡು ಟೈಮ್ ಹಾಕ್ತಿದ್ವಿ.
ಕೆಮಿಕಲ್ ಗೊಬ್ಬರ ಎರಡು ಟೈಮ್ ಹಾಕ್ತಾಯಿದ್ರಲ್ವ?
ಮತ್ತು ಎಕರೆ ಕಡಿಮೆ ಅಂದರೂ ಈಗ ಅವರೇಜ್ ಒಂದು ಹತ್ತರಿಂದ ಹದಿನೈದು ಸಾವಿರ ಬರುತ್ತೆ ಸರ್, ಎಲ್ಲ ಎಲ್ಲ ಸೇರಿ ಟ್ಯಾಕ್ಟ್ರಿ ಹೊಡೆ ಮಾಗಿ ಮಾಡು ಅದು ಇದು ಅಂದರೆ ಹತ್ತು ಹತ್ತು ಹದಿನೈದು ಸಾವಿರ ಎಕರೆಗೆ.
ಎರಡು ಟೈಮ್ ಹಾಕ್ಸಿದ್ರೆ ಎಷ್ಟು ಖರ್ಚು ಬರ್ತಿತ್ತು ಸರ್ ನಿಮಗೆ? ಹೌದು, ಎಕರೆಗೆ ಹದಿನೈದು ಸಾವಿರ ರೂಪಾಯಿ ಅಂದರೆ ಮೂವತ್ತು ಸಾವಿರ ಆಯ್ತಲ್ವಾ?
ಹಾಂ ಹೌದು.
ಈಗ dr soil ಎಷ್ಟು ಖರ್ಚು ಬರ್ತಿದೆ ನಿಮಗೆ?
dr soil ಏನು ವರ್ಷಕ್ಕೊಂದು ಅಮ್ಮಮ್ಮ ಅಂದರೆ ಈಗ ನಮ್ಮದು ಒಟ್ಟು ಐದು ಎಕರೆ ಪ್ಲಾಟಲ್ಲಿ ಇದು ಏನು ಒಂದು ಹತ್ತು ಹನ್ನೆರಡು ಕ್ಯಾನ್ ಅದು ಸಾಕಲ್ಲಿ. ಹಾಂ, ಅದೆಲ್ಲ ನಾವು ಇಲ್ಲಿ ಈ ಇಡೀ ಐದು ಎಕರೆಗೆ ಒಂದು ಲಕ್ಷ ಗಟ್ಟಲೆ ಖರ್ಚು ಮಾಡೋಕ್ಕಾಯ್ತು.
ಹನ್ನೆರಡು ಕ್ಯಾನು. ಒಂದು ಲಕ್ಷ ಎಲ್ಲ ಖರ್ಚು ಮಾಡ್ಬೋದು.
ಒಂದು ಲಕ್ಷ. ಈಗೇನು ಅಮ್ಮಮ್ಮ ಅಂದರೆ ಒಂದು ಹತ್ತು ಹದಿನೈದು ಸಾವಿರದಲ್ಲಿ ಕೆಲಸ ಆಗುತ್ತೆ. ಬಟ್ ಅಷ್ಟೇ ಎಫೆಕ್ಟಿವ್ ಆಗಿದೆ ಮಾತ್ರ.
ಹದಿನೈದು ಎಫೆಕ್ಟಿವ್ ಇದೆ.
ಬಟ್ ಏನಾದರೂ ನಾವು ಅದನ್ನು dr soil ಹಾಕುವಾಗ ಮಾತ್ರ ಮಣ್ಣು ಹಸಿ ಇರಬೇಕು, ಸ್ವಲ್ಪ ತೇವಾಂಶ ಇದ್ದಷ್ಟು ಅದು ಎಫೆಕ್ಟ್ ಆಗುತ್ತೆ.
ತೇವಾಂಶ ಇರಬೇಕು ಹಂಡ್ರೆಡ್ ಪರ್ಸೆಂಟ್.
ಈಗ ಕೆಲವರು ಏನಪ್ಪ ಸುಮ್ಮನೆ ಹಾಕಿದ್ದೀವಿ ಹೋದಂತ ಅಲ್ಲ, ನಾವು ಎಷ್ಟು ತೇವಾಂಶನ ಮೇಂಟೈನ್ ಮಾಡಿ dr soil ಕೊಡ್ತೀವೋ ಅಷ್ಟೇ ಅದ್ರ ರಿಸಲ್ಟು ಚೆನ್ನಾಗಿದೆ ಮಾತ್ರ.
ಹೌದು ಹೌದು ಹೌದು. ವರ್ಷ ವರ್ಷ ಗರಿ ಎಲ್ಲ ಬೀಳ್ತಿದೆಯಲ್ಲ, ಮಲ್ಚಿಂಗ್ ಆಗ್ತಿದೆಯಾ?
ಹೌದು, ಆಗ್ತಾಯಿದೆ. ನಾವು ಅಲ್ಲಿ ಗರಿಗಳು ಅಲ್ಲೇ ಬಿಡ್ತೀವಿ, ಅಲ್ಲೇ ಗೊಬ್ಬರ ಆಗ್ಬೇಕು ಅದು.
ಹ್ಞೂ ಕರಗ್ತದೆ, ಗೊಬ್ಬರ ಆಗ್ತದೆ ನೋಡಿ.
ಹಾಂ, ಅಲ್ಲೇ ಗೊಬ್ಬರ ಆಗ್ಬೇಕು ಅದು.
ಇದೆಲ್ಲ ಕಾಂಪೋಸ್ಟ್ ಕಾಣ್ತಿದೆ ನೋಡಿ, ಇದೆಲ್ಲ ಕಾಂಪೋಸ್ಟ್.
ಹಾಂ, ನಾವು ತೊಗೊಳೋ ಕಡೆ ಗುಡ್ಡೆ ಹಾಕಿ ಬೆಂಕಿ ಇಡೋದಾಗಲಿ ಎಲ್ಲ ಮಾಡೋದು ಏನಿಲ್ಲ, ಅಲ್ಲೇ ಅಲ್ಲೇ ಬಿಡ್ತೀವಿ ನಾವೆಲ್ಲ.
ಹೌದೌದು ಹೌದೌದು
ಅಲ್ಲೇ ಅಲ್ಲೇ ಅದು ಒಣಗಿ ಅಲ್ಲೇ ಇದಾಗಬೇಕು ಅಷ್ಟೇ, ಕಾಂಪೋಸ್ಟ್ ಆಗ್ಬೇಕು
ಖಂಡಿತ. ನಿಮ್ಮೆಲ್ಲ ರೈತ ಬಾಂಧವರಿಗೆ ಏನಕ್ಕೆ ಇಷ್ಟಪಡ್ತೀವಿ ಸರ್?
ಸರ್. ಒಟ್ಟು ಟೋಟಲಿ ನಾವು ಪರಿಸರ ಉಳಿಸ್ಬೇಕು.
ಓಕೆ,
ಪರಿಸರ ಉಳಿಸ್ಬೇಕಂದ್ರೆ ಮಣ್ಣನ್ನು ಚೆನ್ನಾಗಿ ಇಂಪ್ರೂವ್ ಮಾಡ್ಬೇಕು ನಾವು. ನಾವು ಬೆಳೆ ಮುಖ್ಯ ಅಲ್ಲ, ಮಣ್ಣು ಇಂಪ್ರೂವ್ ಮಾಡ್ಕೋಬೇಕು.
ಹಂಡ್ರೆಡ್ ಪರ್ಸೆಂಟ್
ಮಣ್ಣು ಉಳಿಸಿದ್ರೆ ನಾವೆಲ್ಲ ಬೆಳೆ ತಗೋಬೋದು. ಆದರೆ ಮಣ್ಣು ಉಳಿಸ್ಲಿಲ್ಲ ಅಂದರೆ ಮುಂದೆ ಏನೂ ಮಾಡೋಕ್ಕಾಗಲ್ಲ.
ಖಂಡಿತ.
ಮಣ್ಣಿನ ನಮಗೆ ಮೇಜರ್ ಅಂದ್ರೆ ಅದಕ್ಕೆ ನಾವು ಕೆಮಿಕಲ್ ಫ್ರೀ ಮಾಡ್ಕೋಬೇಕು ಅಷ್ಟೇ.
ಹೌದು,
ನಾವು ಕೆಮಿಕಲ್ ಎಷ್ಟು ಯೂಸ್ ಮಾಡ್ತೀವಿ, ಎಷ್ಟು ಅತಿಯಾಗಿ ನೀರು ಬಳಸ್ತೀವೋ ಅಷ್ಟು ಮಣ್ಣು ಹಾಳಾಗುತ್ತೆ.
ಖಂಡಿತ.
ಅದಕ್ಕೋಸ್ಕರ dr soil ಯೂಸ್ ಮಾಡ್ಬೋದು, ಲಿಮಿಟಾಗಿ ನೀರು ಯೂಸ್ ಮಾಡ್ಕೋಬೋದು, ಒಳ್ಳೆ ಇಳುವರಿ ಪಡಿಬೋದು, ನಾವು ಮಣ್ಣನ್ನು ನಾವು ಡೆವಲಪ್ ಮಾಡ್ಕೋಬೋದು. ಅಷ್ಟು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ಸರ್ ರೈತರಿಗೆ.
ಆಯ್ತು sir, thank you sir, ನಮಸ್ತೆ.
Okay, thank you sir. Okay.
ಅವರೇ, ಇದುವರೆಗೂ ನಾವು ಮಾಹಿತಿನ ಪಡ್ಕೊಂತಿದ್ವಿ. ಅವರಿಗೆ ಸಂದರ್ಶನ ಕೊಟ್ಟು ಆ ತಿಮ್ಮಾಯಕತ್ರನ್ನ ಕೇಳಿದ್ವಿ. ಅವರು ಮಾಹಿತಿ ಚೆನ್ನಾಗಿ ತುಂಬಾ ಚೆನ್ನಾಗಿ ಕೊಟ್ರು. ಯಾಕೆಂದ್ರೆ ಅವರು ಆ ಒಂದು ಅಫಿಷಿಯಲ್ ಆದ್ರೂ ಸಹ ಮಾಸ್ಟ್ರು, ಯಾವ್ದ್ರಲ್ಲಿ I T master ಆದ್ರೂ ಅವರು ಕೃಷಿ ಬಗ್ಗೆ ತುಂಬಾ ಅನುಭವ ತಿಳ್ಕೊಂಡಿದ್ದಾರೆ. ಯಾಕೆಂದ್ರೆ ಈಗ ನೋಡಿ, ಎರೆಹುಳ ಬಗ್ಗೆ ತಿಳ್ಕೊಂಡಿದ್ದಾರೆ, ಭೂಮಿ ಬಗ್ಗೆ ತಿಳ್ಕೊಂಡಿದ್ದಾರೆ. ಭೂಮಿ ಉಳಿಸ್ಬೇಕು ಅಂತ ಅವ್ರ ಮನಸ್ಸಲ್ಲಿ ಎಷ್ಟು ಆಸಕ್ತಿ ಇದೆ ಅಂತಂದ್ರೆ, ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಇವತ್ತು ಕೃಷಿ ಖುಷಿಯಿಂದ ಮಾಡ್ಬೇಕು, ದುಃಖದಿಂದ ಮಾಡಬಾರ್ದು. ಒಂದ್ ಎಕರೆ ಜಮೀನಲ್ಲಿ ನೀನು ರಾಜ ಇದ್ದಂಗೆ ಇರ್ಬೋದು. ಯಾಕೆ ಅಂದ್ರೆ ಒಂದ್ ಎಕರೆ ಜಮೀನು ಇವತ್ತು ಅಡಿಕೆ ತೋಟದಲ್ಲಿ ಐದು ಲಕ್ಷ ರೂಪಾಯಿ ಆದಾಯ ಬರುತ್ತೆ. ಇಂಟರ್ ಕ್ರಾಪ್ ಏನ್ ಗೊತ್ತಾ, ಒಳಗೆ ಸಮಗ್ರ ಕೃಷಿ ಮಾಡೋದ್ರಿಂದ ನಿಮ್ಗೆ ಏನಾಗುತ್ತೆ ಅಂದ್ರೆ, ಜಾಯ್ಕಾಯಿ ಬೆಳಿಬೋದು, ಪೆಪ್ಪರ್ ಬೆಳಿಬೋದು, ಬಾಳೆ ಬೆಳಿಬೋದು. ನೋಡಿ, ಬಾಳೆ ಒಂದು ಗುಣಿ ಕನಿಷ್ಠ ನಿಮಗೆ ಮೂರ್ ಸಾವಿರದ ಆರುನೂರು ದುಡಿಮೆ ದುಡಿಮೆ ಆಗುತ್ತೆ. ಎಷ್ಟು? ಮೂರ್ ಸಾವಿರದ ಆರುನೂರು ಬರುತ್ತೆ. ನೂರು ಗುಣಿ ಅಂದ್ರೆ ಮೂರು ಲಕ್ಷ ಅರವತ್ತು ಸಾವಿರ ದುಡ್ಡು ಆಯ್ತು. ಅಡಿಕೆ ಐದು ಲಕ್ಷ ರೂಪಾಯಿ, ಬಾಳೆ ಮೂರು ಲಕ್ಷ ಅರವತ್ತು ಸಾವಿರ ರೂಪಾಯಿ. ನಿಮಗೆ ಜಾಯ್ಕಾಯಲ್ಲಿ ಕನಿಷ್ಠ ಒಂದು ಲಕ್ಷ ರೂಪಾಯಿ ಸಿಗಲಿ, ಎಂಟು ಲಕ್ಷ ಒಂಬತ್ತು ಲಕ್ಷ ಚಿಲ್ಲರೆ ಆಯ್ತಲ್ಲ. ಈಗ ಮತ್ತೆ ಪೆಪ್ಪರಲ್ಲಿ ಒಂದ್ ಮರಕ್ಕೆ ಎರಡು ಕೆಜಿ, ಐನೂರು ಮರ ಇರುತ್ತೆ, ಅರ್ಧ ಹಾಕೊಳ್ಳಿ, ಇನ್ನೂರೈವತ್ತು ಕೆಜಿ, ಇನ್ನೂರೈವತ್ತು ಮರ ಇಟ್ಕೊಂತಾರ.
ಹ್ಞೂ.
ಅದರಲ್ಲಿ ಇನ್ನೂರೈವತ್ತು ಮರ ಅಂದ್ರೆ ಎರಡು ಕೆಜಿ ಅಂದ್ರೆ ನಿಮಗೆ ಐನೂರು ಕೆಜಿ ಸಿಕ್ತು. ಐನೂರು ಕೆಜಿ ಅಂದ್ರೆ ಇವತ್ತು ನಾನೂರು ರೂಪಾಯಿ ಕೆಜಿ ಇಟ್ಕೊಳ್ಳಿ ಸುಮ್ಮನೆ, ಅದೊಂದು ಅರವತ್ತು ಪರ್ಸೆಂಟ್ ದುಡ್ಡು ಆಗುತ್ತೆ. ಹತ್ತು ಲಕ್ಷ ಆದಾಯನ ಸರಾಸರಿ ಮಾಡ್ಬೋದು. ನಿಮಗೆ ಇಂಥ ಮಾಹಿತಿ ಬೇಕು ಅಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಲ್ಲಾ ತರಿ ಎಲ್ಲಾ ತಾಲೂಕಲ್ಲೂ ನಮ್ಮ ಡೀಲರ್ಸ್ ಇರ್ತಾರೆ, ಮಾಹಿತಿ ಕೊಡ್ತಾರೆ. ಬಂದು ನಿಮ್ಮ ತೋಟಕ್ಕೆ ಬಂದು ವೀಕ್ಷಣೆ ಮಾಡಿ ಮಾಹಿತಿ ಕೊಡ್ತಾರೆ. ಧನ್ಯವಾದಗಳು.